ನಮ್ಮ ನಂದಗೋಕುಲದ ಹಿರಿಮಗನ ಮದುವೆ, ನೀವೆಲ್ಲರೂ ಬಂದು ಹರಿಸ್ಬೇಕು. ಇಲ್ಲಿ ನಿಮಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಅಥವಾ ಲವ್ ಮ್ಯಾರೇಜ್ ಇಷ್ಟನಾ?
ನನ್ನ ಅಭಿಪ್ರಾಯ ಮ್ಯಾರೇಜ್ ಆಗ್ಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ.
ಯಾರಾದ್ರೂ ಇಷ್ಟ ಆದ್ರೆ ಲವ್ ಮ್ಯಾರೇಜ್ ಆಗ್ತೀನಿ.
ಲವ್ ಮಾಡೋಬ್ರನ್ನ ಅರೇಂಜ್ ಮ್ಯಾರೇಜ್ ಮನೆಯವ್ರು ನೋಡಿದವ್ರೊಬ್ಬರನ್ನ ಮದುವೆ ಆಗ್ಬೋದಲ್ವಾ?
ನೀನ್ ಮದುವೆ ಆಗಲ್ಲ ಅನ್ನೆಲ್ಲ ಬಿಟ್ಬಿಡು, ನಿಂದ ಆಗೋಯ್ತು.
ಡ್ರೀಮ್ ಬಾಯ್ ಹೇಗೆ ಇರ್ಬೇಕು ಗೊತ್ತುಂಟಾ? ಕಾಮಿಡಿ ಕಾಮಿಡಿ ಆಗಿ ಇರ್ಬೇಕು. ಲೈಕ್.
ಹಾಯ್ ನಮಸ್ಕಾರ. ಬಿಗ್ ಬಾಸ್ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಹೌದು, ಕಲರ್ಸ್ ಕನ್ನಡ ನಂದಗೋಕುಲ ಸೀರಿಯಲ್ ತಂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದೆ. ಅವರು ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಏನೆಲ್ಲ ಆಯ್ತು, ತುಂಬಾ ಇಂಪಾರ್ಟೆಂಟ್ ವಿಷಯ ಒಂದಿದೆ, ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಈ ಸೀಸನ್ ವಿನ್ನರ್ ಯಾರಾಗಬೇಕು ಅಂತ ಅವರ ಹೆಸರನ್ನು ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಹಾಗೆ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಇಲ್ಲ ಎಲ್ಲದರ ಬಗ್ಗೆ ನೋಡೋಣ ಬನ್ನಿ. ನಿನ್ನೆಯ ಟಾಸ್ಕ್ ಅಂದ್ರೆ ಟವರ್ ಹತ್ತುವ ಟಾಸ್ಕ್ ಏನಿದೆ, ಆ ಟಾಸ್ಕ್ ಅನ್ನ ಧನುಷ್ ಅವರು ಗೆದ್ದು ಟಿಕೆಟ್ ಫಿನಾಲೆ ಮೊದಲ ಟಿಕೆಟ್ ಅನ್ನ ಪಡೆದಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವಾಗ ಬಂದಿರೋ ಪ್ರೋಮೋದಲ್ಲಿ ನಂದಗೋಕುಲ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಸೀರಿಯಲ್ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಸೀರಿಯಲ್ ನಲ್ಲಿ ಅವರ ಮಗ ಆದ ಮಾಧವನ ಮದುವೆ ಇದೆ, ಅದಕ್ಕೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳನ್ನ ಇನ್ವೈಟ್ ಮಾಡೋಕೆ ಅಂದ್ರೆ ಮದುವೆ ಕಾರ್ಡ್ ಕೊಟ್ಟು ಆಹ್ವಾನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ಅವರನ್ನ ರೇಗಿಸ್ತಾ ಇದ್ದಾರೆ. ಮತ್ತೆ ಗಿಲ್ಲಿಯನ್ನ ಕೇಳ್ತಾ ಇದ್ದಾರೆ, ನಿನಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಇಲ್ಲ ಲವ್ ಮ್ಯಾರೇಜ್ ಇಷ್ಟನಾ ಅಂತ ಹೇಳು ಅಂತ, ನಾವೇ ಹೆಣ್ಣು ನೋಡಿ ಮದುವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿ ಹೇಳ್ತಾರೆ, ನಾನು ಮದ್ವೆನೇ ಆಗ್ಬಾರ್ದು ಅಂತ ಅನ್ಕೊಂಡಿದ್ದೀನಿ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ಮೇಲೆ ಕಾವ್ಯ ಅವರನ್ನ ಕೇಳ್ತಾರೆ, ನನಗೆ ಯಾರಾದ್ರೂ ಇಷ್ಟ ಆದ್ರೆ ಲವ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳ್ತಾರೆ ಕಾವ್ಯ ಅವರು ಹೇಳ್ತಾರೆ. ಅದಾದ್ಮೇಲೆ ಈ ಮಾತಿಗೆ ಗಿಲ್ಲಿ ಹೇಳ್ತಾನೆ, ಲವ್ ಮಾಡೋದೊಬ್ಬರ್ ಮದ್ವೆ ಆಗೋದೊಬ್ಬರನ್ನ ಈ ರೀತಿ ಆಗ್ಬೋದಾ ಅಂತ ಗಿಲ್ಲಿ ಕೇಳ್ತಾನೆ. ಅಲ್ಲ ಕಣೋ, ನೀನಾಗ್ಲೇ ಈಗ ಮದ್ವೆನೇ ಇಷ್ಟ ಇಲ್ಲ ಅಂತಿದ್ದೀಯಾ, ಯಾಕೆ ಮಾತಾಡ್ತಾ ಇದೀಯಾ, ಸುಮ್ಮನೆ ಇರು ಅಂತ ನಂದಗೋಕುಲ ಫ್ಯಾಮಿಲಿ ಅವರು ಕೌಂಟರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ರಕ್ಷಿತಾ ಹೇಳ್ತಾರೆ, ನನಗೆ ಕೋತಿ ತರ ಕಾಮಿಡಿ ಮಾಡೋರು ಅಂದ್ರೆ ಗಿಲ್ಲಿ ತರ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಅವರು ನಾನು ಮದುವೆ ಆಗೋ ಹುಡುಗ ಇರಬೇಕು ಅಂತ ರಕ್ಷಿತಾ ಹೇಳ್ತಾ ಇದ್ದಾರೆ. ಈ ರೀತಿ ಇವತ್ತಿನ ಎಪಿಸೋಡ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಬಿಗ್ ಬಾಸ್ ಯಾವುದೇ ರೀತಿ ಟ್ವಿಸ್ಟನ್ನು ಕೊಟ್ಟಿಲ್ಲ, ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ ಆ ರೀತಿ ಏನೂ ಕೊಟ್ಟಿಲ್ಲ. ಯಾವ ರೀತಿ ವಾರ ಪೂರ್ತಿ ಕಿಚ್ಚನ ಪಂಚಾಯತಿ ನಡೀತಾ ಇತ್ತೋ ಅದೇ ರೀತಿ ಕಿಚ್ಚನ ಪಂಚಾಯತಿಯಲ್ಲೇ ಹೊರಗಡೆ ಕಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.